ಹಾಯ್, ಹೇಗಿದ್ದೀರಿ ಎಲ್ಲ? ನಾನಿವತ್ತು ನಿಮಗೆ ಒಂದು ಬೊಂಬೈಯಲ್ಲಿರುವ ಬುಧವಾರ ಬಜಾರ್ ಅದರ ಬಗ್ಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಬುಧವಾರ ಬಜಾರ್ ತುಂಬಾನೇ ಫೇಮಸ್ ಇದೆ. ಅದು ಹೇಗಿದೆ ಅಂತ ನೀವು ಕೂಡ ಒಮ್ಮೆ ನೋಡಿಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ನೀವು ಏನ್ ಮಾಡ್ಬೇಕು, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಹಾಗೇನೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೇನೆ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ನೀವು ಮರಿಬೇಡಿ. ಮಾಡ್ತೀರಿ ತಾನೇ? ಖಂಡಿತ ಮಾಡ್ಬೇಕು. ನೋಡಿ, ಇಲ್ಲಿ ಬುಧವಾರ ಬಜಾರ್ ಅಂದ್ರೆ ಬ- ಸಂತೆ ಅಂತ ನಾವು ಹೇಳ್ತೇವೆ ಊರಲ್ಲಿ ಎಲ್ಲ, ನಮ್ಮ ಮಂಗಳೂರು ಸೈಡಲ್ಲಿ ಸಂತೆ ಅಂತ ಹೇಳ್ತೇವೆ. ಇಲ್ಲಿ ತುಂಬಾ ಕಡೆಯಿಂದ ಇಲ್ಲಿಗೆ ಬರ್ತಾರೆ, ಎಲ್ಲ ಸಾಮಾನೆಲ್ಲ ತಕೊಂಡ್ಲಿಕ್ಕೆ ಇಲ್ಲಿಗೇನೆ ಬರ್ತಾರೆ ಈ ಬುಧವಾರ ಬಜಾರಿಗೆ. ಇಲ್ಲಿ ಮಾತ್ರ ಕಳ್ಳರ ಕಾಟ ಅಷ್ಟೇ. ನೋಡಿ, ಬುಧವಾರ ಬಜಾರಿಗೆ ಬರುವವರು ತುಂಬಾನೇ ಜಾಗೃತಿಯಿಂದ ಇರ್ಬೇಕಾಗ್ತದೆ. ಯಾಕಂದ್ರೆ ಅವರ ಜೇಬಿಗೆ ಇಲ್ಲಿ ಕತ್ತರಿ ಹಾಕುವವರು ತುಂಬಾನೇ ಜನ ಇಲ್ಲಿ ಇದ್ದಾರೆ. ಅದಕ್ಕೋಸ್ಕರ ನಾವು ಪರ್ಸ್, ಮೊಬೈಲ್ ಎಲ್ಲ ನಾವು ಭದ್ರವಾಗಿ ಇಡ್ಬೇಕು. ನಮ್ಮ ಕೈಯಲ್ಲಿ ಹೀಗೆ ಬೇಕಾದ್ರೆ ಇಟ್ಕೊಂಡು ಬಂದ್ರೆ ಏನೂ ಆಗಲ್ಲ. ಮತ್ತೆ ಕೈ ಬೀಸಿಕೊಂಡು ದೊಡ್ಡ ಸ್ಟೈಲ್ ಮಾಡಿಕೊಂಡು ಇಲ್ಲಿ ಬುಧವಾರ ಬಜಾರಲ್ಲಿ ಹೋಗುದಾದ್ರೆ ಖಂಡಿತ ಮತ್ತೆ ಅವರಿಗೆ ಪರ್ಸ್ ಇರ್ಲಿಕ್ಕಿಲ್ಲ, ಅವರ ಮೊಬೈಲ್ ಇರ್ಲಿಕ್ಕಿಲ್ಲ, ಯಾವುದು ಇರ್ಲಿಕ್ಕಿಲ್ಲ. ಇಲ್ಲಿ ತುಂಬಾ ಹಾಗೇನೆ ಆಗಿದೆ, ತುಂಬಾ ಆಗ್ತಾನೆ ಇದೆ. ದಿವಾಸ ಬುಧವಾರ ಬುಧವಾರ ತುಂಬಾ ಕೇಸ್ ಕಳ್ಳತನ, ಪರ್ಸ್ ಇಲ್ಲ, ಮೊಬೈಲ್ ಇಲ್ಲ, ಕೆಲವರದ್ದು ಬ್ಯಾಗ್ ಕೂಡ ಅವರು ಕತ್ತರಿ ಹಾಕ್ತಾರೆ. ಅದಕ್ಕೆ ಹೇಗೆ ಹಾಕ್ತಾರೆ ಅಂತ ನಮ್ಗೆ ಗೊತ್ತೇ ಆಗುದಿಲ್ಲ. ಅದು ಮಾತ್ರ ಒಮ್ಮೆ ನಂದು ಕೂಡ ಹಾಗೇನೆ ಆಗಿದ್ದೆ, ಆದ್ರೆ ನನ್ನ ಪರ್ಸ್ ಮಾತ್ರ ಹೋಗ್ಲಿಲ್ಲ, ಮಾತ್ರ ಏನಾಗ್ಲಿಲ್ಲ ಪುಣ್ಯದಲ್ಲಿ, ದೇವರ ದಯೆಯಿಂದ. ಬನ್ನಿ ನಾವು ಮಾರ್ಕೆಟ್ ನೋಡಿಕೊಂಡು ಬರುವ. ಈಗ ಬುಧವಾರ ಮಾರ್ಕೆಟ್ ಹೇಗಿದೆ ಅಂತ ನಾನು ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ನಾನು ವಿಡಿಯೋ ತಿರುಗುವಾಗ ಇಷ್ಟಿದ್ದಾರೆ, ಇನ್ನು ಸ್ವಲ್ಪ ಹೊತ್ತಾದ್ಮೇಲೆ ತುಂಬಾ ಜನ ಇಲ್ಲಿಗೆ ಬರ್ತಾರೆ ಎಲ್ಲ ಕಡೆಯಿಂದ. ನೋಡಿ, ಇದು ಕಿವಿಯೋಲೆ ನಮ್ದು. ನೋಡಿ, ಚಂದ ಚಂದದ ಕಿವಿಯೋಲೆ ಉಂಟು, ನೂರು ರೂಪಾಯಿಗೆ ಅಂತ ಇದೆಲ್ಲ ಚಂದ ಉಂಟು ಎಲ್ಲ ಕಿವಿಯೋಲೆ. ನೋಡಿ ಎಷ್ಟು ಚಂದ ಉಂಟಂತ. ನೋಡಿ ಇಲ್ಲಿ ನೋಡಿ ಅಂತ ಹೇಗಿದೆ ಅಂತ, ತುಂಬಾ ಚಂದ ಉಂಟು, ದೊಡ್ಡ ದೊಡ್ಡ ಕಿವಿಯದೆಲ್ಲ ನೋಡಿ. ಮತ್ತೆ ಇದೆಲ್ಲ ರಿಂಗ್, ಉಂಗುರ, ಕೈಗೆ ಹಾಕುವ ಉಂಗುರ ಚಂದ ಚಂದದ್ದು. ಇದಕ್ಕೆಲ್ಲ ಎಷ್ಟು ಕಮ್ಮಿ ಬೆಲೆ ಕೂಡ, ಉಂಗುರಕ್ಕೆಲ್ಲ ಎಷ್ಟು, ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಷ್ಟೇ, ಜಾಸ್ತಿ ಎಲ್ಲ ರೇಟ್ ಇಲ್ಲ, ಕಮ್ಮಿ ರೇಟ್. ನೋಡಿ ಚಂದ ಚಂದದ ದಾವಣಿ, ಲಂಗ ದಾವಣಿ ಎಷ್ಟು ಚಂದ ಉಂಟು ಬುಧವಾರ ಬಜಾರಲ್ಲಿ ಎಲ್ಲ. ನೋಡಿ, ಇದು ಮೀನಿನ ಮಾರ್ಕೆಟ್, ಒಣ ಮೀನು ಎಲ್ಲ ಬಗೆಯದು ಉಂಟು ಇಲ್ಲಿ. ಬಾಂಬೆಯಲ್ಲಿ ಈ ತರ, ನಮ್ಮ ಊರಲ್ಲಿ ಅದರ ತರ ಬೇರೆ ಬೇರೆ ಎಲ್ಲ ಉಂಟು ಮೀನು. ಆದ್ರೆ ಇಲ್ಲಿ ಎಲ್ಲ ನಮ್ಮ ಊರಿನ ಕಡೆಯಲ್ಲಿ ಸಿಗುವ ಮೀನೆಲ್ಲ ಇಲ್ಲಿ ಸಿಗುವುದಿಲ್ಲ.
ನೋಡಿ, ಇದು ಎಲ್ಲಿರುವುದಂತ ನಿಮಗೆ ಗೊತ್ತಿಲ್ಲ ಅಲ್ವಾ? ಇದು ಬೊಂಬಾಯಿಯ ಥಾಣೆ. ಥಾಣೆ ಅಂತ ಎಲ್ಲರಿಗೂ ಗೊತ್ತುಂಟು. ಥಾಣೆ, ಬೊಂಬಾಯಿಯ ಥಾಣೆ ಅಂದರೆ ಥಾಣೆ ಎಲ್ಲಿರುವುದಂತ. ಅಲ್ಲಿ ಒಂದು ಕಿಶನ್ ನಗರ ಅಂತ ಉಂಟು. ಅಲ್ಲಿ ಈ ಬುಧವಾರ ಮಾರ್ಕೆಟ್ marukatte ಬುಧವಾರ ಬುಧವಾರ ಯಾವಾಗಲೂ ಇರ್ತದೆ. ಇಲ್ಲಿ ತುಂಬ ರಶ್ ಅಂದರೆ ತುಂಬ ರಶ್ ಈ ಮಾರುಕಟ್ಟೆಯಲ್ಲಿ ಬುಧವಾರ. ನೋಡಿ, ಇದು ನಮಗೆ ನಮ್ಮ ಬಿಲ್ಡಿಂಗಿನ ಹತ್ತಿರವೇ ಈ ಮಾರ್ ಮಾರ್ಕೆಟ್ ಇರುವುದು. ನಮಗೆ ನಮ್ಮ ಮನೆಯಿಂದ ಕೆಳಗಿಂದ ನೋಡಿದರೆ ಅಲ್ಲಿ ರೋಡ್ ಸೈಡಲ್ಲಿ ಕಾಣ್ತದೆ. ನೋಡಿ, ಚೆಂದ ಚೆಂದದ ಇದು ಬ್ಯಾಂಗಲ್, ಕಿವಿಯೋಲೆ, ಸರ ಎಲ್ಲ ಇಲ್ಲಿ ಕಾಣ್ತಾ ಉಂಟು. ಇಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದು ಇಲ್ಲಿ ಮಾರ್ತಾರೆ. ನೋಡಿ, ಇದು ಬೆಲ್ಲ, ತುಂಬ ಟೇಸ್ಟ್ ಉಂಟು ಇದು ಬೆಲ್ಲ ಕೂಡ. ರೇಟು ಬೆಲ್ಲಕ್ಕೆ ಒಂದು ಕೆ ಜಿಗೆ ನೂರು ರೂಪಾಯಿ. ಇದು ನಮ್ಮ ತರಕಾರಿ ಮಾರ್ಕೆಟ್. ನೋಡಿ, ಇಲ್ಲಿ ಕಾಣ್ತದೆ ತರಕಾರಿ ಮಾರ್ಕೆಟ್. ಇಲ್ಲಿ ಕೂಡ ರಶ್ ಉಂಟು. ನೋಡಿ, ಇದು ಕೆಳಗೆ ಡ್ರೆಸ್ ಎಲ್ಲ ಹಾಕಿದ್ದಾರೆ ನೋಡಿ. ಟಾಪ್, ಇದು ಟಾಪು, ಇದು ನೂರ ಐವತ್ತು ರೂಪಾಯಿಗೆ. ಇದಕ್ಕೆಲ್ಲ ಮುನ್ನೂರೈವತ್ತು, ನಾಲ್ಕುನೂರು ರೂಪಾಯಿ ಎಲ್ಲ ಉಂಟು ಮೇಲೆ ಇದಕ್ಕೆ. ಇದೆಲ್ಲ ನೂರ ಐವತ್ತರ ಟಾಪ್. ನೋಡಿ, ನಾನು ವಿಡಿಯೋ ಮಾಡುವಾಗ ಅಷ್ಟೊಂದು ರಶ್ ಇಲ್ಲ. ಇಲ್ಲಿ ಯಾವಾಗಲೂ ಐದುವರೆಗೆ ಸ್ಟಾರ್ಟ್ ಆಗ್ತದೆ. ಇಲ್ಲಿ ಕುತ್ಕೊಳ್ತಾರೆ ಮಾರ್ಕೆಟ್ನವರು ಐದುವರೆಯಿಂದ, ಐದುವರೆ ಒಮ್ಮೊಮ್ಮೆ, ಇಲ್ಲದ್ರೆ ಆರು ಗಂಟೆಗೆ ಇಲ್ಲಿ ಸ್ಟಾರ್ಟ್ ಆಗ್ತದೆ ಮಾರ್ಕೆಟ್. ನೋಡಿದ್ರಲ್ವ ನೀವು ಕೂಡ ನಮ್ಮ ಬೊಂಬಾಯಲ್ಲಿರುವ ಕಿಸಾನ್ ನಗರದಲ್ಲಿರುವ ಬುಧವಾರ ಮಾರ್ಕೆಟ್ marukatte ಹೇಗಿದೆ ಅಂತ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೇನೆ. ಬಾಯ್.